ಹಿಂಗಿದೆ ಅದ್ಭುತವಾದ ಪ್ಲೇಸ್ ಅಲ್ಲ.
ಅದು ಒಂದೇ ಐತಿ.
ಯಾಣ ಇದೆ, ಯಾಣ ಹೊನ್ನಾವರ ಅರಣ್ಯ ವಿಭಾಗ, ಕುಮಟಾ ಉಪವಿಭಾಗ, ಕತಗಾಲ್ ವಲಯ, ಶ್ರೀ ಮಹಾಗಣಪತಿ ಗ್ರಾಮ ಅರಣ್ಯ ಸಮಿತಿ ಯಾಣ. ಸೊ ಯಾಣದಲ್ಲಿ ಇವತ್ತಿನ ಒಂದು ಪ್ರವಾಸ ವೈಜ್ಞಾನಿಕ ಹಿನ್ನೆಲೆ ಇದೆ.
ವಿನೋದ ಪರ್ಮಿಷನ್ ಲೆಟರ್.
ಎಂಟ್ರನ್ಸ್, ಯಾಣ ಎಂಟ್ರನ್ಸ್ ಇದೆ. ವಿದ್ಯಾರ್ಥಿಗಳು ಲೈನ್ ಮಾಡಿದ್ದಾರೆ.
ಒಂದೂವರೆ ಕಿಲೋಮೀಟರ್ ಐತಲ್ಲ ಅದು. ಏ ಇಲ್ಲೇ ಅಲ್ಲಿ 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 ನೋಡಕ್ ಹೋಗೋದು ಅದು.
ಸರ್
ಈ ಕಡೆ ನೋಡಿ ಸ್ವಲ್ಪ, ಶೋ ಮೀ your face. ಈ ಕಡೆ ಈ ಕಡೆ ಮುಖ ನೋಡ್ಬೇಕು, ಈ ಕಡೆ ತೋರಿಸ್ಬೇಕು ಮುಖನ.
ಇವ್ರು ಎಲ್ಲಿ ಬಂದಿರಲ್ಲ ನೀವು?
ಈ ಕಡೆ ನೋಡಿ. ಹಾಯ್ ಮಂದ್ರ, ಬರ್ರಿ ನೀವು ಬರ್ರಿ, ಜನ ಆಗಿರಿ.
ಸಿಂಚ ಈ ಕಡೆ ಬಾ.
ಸಿಂಚು ಬಂದ್ಯಾ?
ನೀರಿಲ್ಲ. ಸ್ಟೀಲ್ ಬಾಟ್ಲ್ ಐತೆನಾ?
ಯಾರ ಹತ್ರನೂ ಸ್ಟೀಲ್ ಬಾಟ್ಲ್ ಇಲ್ಲ.
ಸ್ಟೀಲ್ ಬಾಟ್ಲ್ ಇಟ್ಕೊಳ್ರಿ.
ತಿಂದು ಏನಂದ್ರೆ ಆಯ್ತು ಬಿಡ್ತೀವಂತ. ಸರ್, ಈ ಸೈಡ್ ಒಳಗಡೆ ಎಲ್ಲ ಸಿ ಸಿ ಟಿ ವಿ ಇರ್ತಾ ಸರ್?
ಎಲ್ಲ ಕಡೆ ಇಟ್ಟಿರ್ತಾರೆ, ಕೆಲವೊಂದು ಕಡೆ ಪಾಯಿಂಟಲ್ಲಿ ಇಟ್ಟಿರ್ತಾರೆ.
ಗುಂಪು ಗುಂಪಾಗೆ ಬರ್ಬೇಕು.
ಕಲ್ಲಿಂದ ಮಾಡ್ತಾರೆ ಚೇರ್. ಹಾಂ, ಜರಿ ಹರಿತಾ ಇದೆ ನೀರು.
ಬರ್ರಿ ನೋಡಿ,
ಸೌಂಡ್ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ.
ಸರ್, ನಮ್ಮ ಸೈಡ್ ಎಲ್ಲ ಬರೀ ಮಳೆ ಇರ್ತಾನ್ರಿ.
ನಮ್ಮ ಕಡೆ ಫಾರೆಸ್ಟ್ಗಳಿಲ್ಲ, ಎಲ್ಲ ಫಾರೆಸ್ಟ್ ಏರಿಯಾ ಇದು.
ಹುಡುಗರಿಗೆ ಜೋಗ್ ಫಾಲ್ಸ್ ತೋರ್ಸೈತೆ.
ಜಗ್ ಫಾಲ್ಸ್ ತೋರ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಕರೆಂಟ್ ವೈರ್ ನೋಡಿ ಸರ್, ಇಲ್ಲೇ ಐತಿ ಕರೆಂಟ್ ವೈರ್ ನೋಡ್ರಿ, ಕರೆಂಟ್ ವೈರ್ ಇಲ್ಲೇ ಐತೆ ಮತ್ತೆ.
ಜೋಗ್ ಫಾಲ್ಸ್ ಅದು ಯಾಣ. ಹ್ಮ್
ಎರಡು
ಬಫರ್ ಝೋನ್ ಇಲ್ಲ.
ಅಲ್ಲಿ ಹೋಯ್ತಲ್ರಿ ಸ್ಮಾಲ್ ಬಸ್.
ಇಲ್ಲೇ ಹೊಂಟಾರ ಇನ್ನ ಮುಂದೆ.
ಎಲ್ಲಿ?
ಸ್ವಲ್ಪ ಹೊತ್ ಮುಂದೆ ಬಾಯ್ ಮಾಡ ಹೋಗ್ತೀನಿ.
Save the nature for the best future.
ಸಾಕಾಗ್ಬಿಟ್ಟತ್ತ
ಅಳಕೆ ಅಳಕೆ ಅಂತ ಇರ್ತಾರೆ.
ಅಂಕಿತಾಗ.
Future. ನೀನು ಬೆಳೆಸ್ತಿ, ಅಕ್ಕಿ ಬೆಳೆಸ್ತಾಳ.
ಅವಳು ಬರೀ ನನ್ನ ಮ್ಯಾಲ ಮಕ್ಕಳು ಮಕ್ಕಳು ನನ್ನ ಎಬ್ಸಿಬಿಡ್ತಾಳ.
ನೀನೇ ಬೆಳ್ಸಂಗದಿ, ಅಕ್ಕಿ ನೋಡ್ರಿ ಕಡ್ಡಿದ್ದಂಗೆ ಅದಾವ.
ಹಾ, ಗಿಡ.
ಹಂಗೆ ನೋಡಿ ಸರ್, ಇದು ಎಷ್ಟು ದೊಡ್ಡದೈತೆ.
ಹ್ಮ್
ಬಾಬಾ ಬಾಬಾ,
ಸ್ವಲ್ಪ ಹೋದೆ.
ನೋಡ್ರಿ, ಫಾಸ್ಟಾಗಿ ಕೊಡ್ರಿ. ಹಿಂಗೆ ಓಡ್ ಮೇಗಿಂದ ನೋಡ್ಕೊಂಬಿಟ್ವಿ. ವಾಟರ್ ಸ್ಟೋರೇಜ್,
ಸಣ್ಣಗಿರ್ತಾವ ಅಲ್ಲಿ.
ನೀರು ಹರಿತಾ ಇದೆ ನೋಡಿ, ಪ್ಯೂರ್ ವಾಟರ್ ಫ್ಲೋಯಿಂಗ್. ಶ್ರೀ ಕ್ಷೇತ್ರ ಯಾಣಕ್ಕೆ ಸ್ವಾಗತ. ಪ್ರವಾಸಿಗರಿಗೆ ಸೂಚನೆ.
ಚಪ್ಪಲ್ ತಕೊಂಡ್ರಿ
ಕರ್ನಾಟಕ ಅರಣ್ಯ ಇಲಾಖೆ. ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಯಾವತ್ತಂತ ನೋಡೋಣ.
ಹೆಣ್ಣು ಮಕ್ಕಳು ಹೆಣ ಆಗಿದ್ದು.
ಹ್ಮ್ ಜೇನುಹುಣ ಇದೆ, ಗಲಾಟೆ ಮಾಡಬೇಡಿ, ನೀರನ್ನ ಹಾಳು ಮಾಡಬೇಡಿ, ಗಲೀಜು ಮಾಡಬೇಡಿ. ಮಾಡಕೊಂಡಿಲ್ಲ.
ಈ ಗಣಪತಿ ಗಣಪತಿ
ಮಹಾಗಣಪತಿ ಟೆಂಪಲ್,
ಹೆಂಗ್ ಮಾಡಿರಿ ಕಾಣಿಕೆ ಡಬ್ಬಿ ಅಂತ.
ಆ ಕಿಟಕಿ ಬಂದಿದ್ದಾರೆ ಫೋನ್ ಕಿಟಕಿ.
ಮಹಾಗಣಪತಿ ಟೆಂಪಲ್. ಬಾ ಹೊಸಕ್ತಿ ಬಾ ನಿನ್ನ.
ಹೋಗಿದೆ.
ಹೀಗೆ ಸುಸ್ತಾದ್ರೆ ಹೆಂಗಪ್ಪ ನೀನು? ಹತ್ತೋ, ಭಾಳ ಮೆಟ್ಲದ ಹತ್ತವು ಇನ್ನು.
ಬಾರೋ. ಹತ್ರ. ಏ ನೋಡಿ, ಇಲ್ಲೇ ಇಲ್ಲೇ ಈಗ ಕಾಣಿಸ್ತೈತೆ ನೋಡಿ ಅಲ್ಲಿ.
ಬಾ ಜ ಬಾ ಬಾ ಬಾ, ಸೂಪರ್ ಆಗಿದೆ ಬಾ.
ಅಲ್ಲಿ ಈಗ ಬಂತು.
ಇಲ್ಲಿ ಮಟ್ಟ ಬಂದು ಬಿಟ್ರೆ ಹಂಗೆ.
ಇಷ್ಟೇ, ಇನ್ನೇನಿಲ್ಲ.
Beautiful place.
ಹಾ, ಒಂದೇ ರಾಕ್, ಏನೇನಿಲ್ಲ.
ಹೀಗೆ ದಮ್ ಹಾಕಿದ್ರೆ ಹಂಗಲ್ಲ ನೀವು? ಹಾಂ,
ಅಲ್ಲಿದ್ದ ಹೊಟ್ಟೆ ಬಂದ್ ಸರ.
ಅಲ್ಲೆಲ್ಲಿದ್ದ ಹೊಟ್ಟೆ ಬಂದಿವಿ.
ಹೆಂಗೆ ಎನರ್ಜೆಟಿಕ್ ಅದ್ರಿ, ದಮ್ ಹತ್ತಿದ್ರೆ ಹಂಗ.
ಇದು ಅದಕ್ಕೆ ಮಾತಾಡ ಅದಕ್ಕೆ ನಾನು ಅನ್ನಕ್ಕ ಹೆಸರನ್ನ ಕೊಟ್ಟು ಅಲ್ಲ ಸರ, ಒಣ
ಸೂಪರ್ ಪ್ಲೇಸ್ ಅಣ್ಣ. ಹೇಳಿ
ಸರ್, ಇನ್ನ ಮ್ಯಾಕ್ ಏರ್ಬೇಕ್ರಿ.
ಕೊಟ್ಬಿಡ್ತೀನಿ.
ಬರ್ರಿ, ಅಲ್ಲಿ ಹೋಗೋಣ ಫಸ್ಟ್, ಯಾಣಕ್ಕೆ ಹೋಗೋಣ.
ಎಲ್ಲ ಹೋಗಿ ಫೋಟೋ ಫೋಟೋ ತಕೊಂಡು ಮತ್ತೆ ತಾಳಿ ಹೋಗ್ಬೇಕು.
ಹಾಂ, ಮತ್ತೆ ಎಲ್ಲಿಗೆ ಹೋಗ್ಬೇಕು?
ಏನಕರೆ ಒಳಗಡೆ
ಸಖತ್ತಾಗಿದೆ place, amazing place. Protect the nature from the effect of pollution and global warming.
ಅವರು ಅವರು ಸರ್ ಅದ್ರಾಗ ಏನಾರ ಮತ್ತೆ ಹೇಳ್ತೀರಲ್ರಿ, ಅಷ್ಟು ಮ್ಯಾಕ್ ಐತಿ.
ಹ್ಞೂ ಯಾಕಪ್ಪ ಹೋಗೋಣ ಬಾ.
ಅಣ್ಣ ಮ್ಯಾಲೆ ನಿಂತ್ಬಿಡು, ಒಂದು ಫೋಟೋ ತೆಗಿ. ಏ ಬೇಡ ಸರಿ, ಕೊಲ್ಬೋದನ್ರಿ.
ಏನು ಬೀಳ ಕಲ್ಲೇವು
ಇಲ್ಲಿ ಐತಿರಿ ಸರ್, ಹಿಂಗ ಈಗ ಈಗ ಕಿಟಕಿ ಕಿಂಡರಿ ಕಿಂಡರಿ ಕಣಕಣ ಕಿಂಡ್ರಿ.
ಅಲ್ಲೇನಿಲ್ಲ ಒಳಗೆ ತಿಂಡಿ ನಡೀರಿ.
ಏ ಅದು ಕಣ್ಣಿಗೆ ಬಡಿದೈತೆ, ಆ ಕಡೆ ಎಳೆ ಮಗ, ಆ ಕಡೆ ಹೇಳಿ ಜೋರ್ ಹೇಳಿ ಹೇಳಿ ಹಂಗ. ಏ ಎಳೆಯ ಮಲ್ಲ, ಏ ಅಪ್ಪ ಹಿಂದೆ ಸರಿ ಸ್ವಲ್ಪ. ಕಣ್ಣಿಗೆ ಬಡಿ
ಹೇಳ ಕೇಳ.
ಆ ಕಡೆ ಯಾಕ?
ಇಲ್ಲೇನು ಸರ್ ಹೋಗಿಲ್ಲ ಅಲ್ಲಿ?
ಮಲ ಮಲ ಏ.
ಈಗ ಎಲ್ಲಿ ಮೆಟ್ಲು ಬಂದಲ್ಲ ಸರ್, ಅಲ್ಲಿ ಹೋಗ್ಬಿಟ್ಟು. ಇಲ್ಲೇ ಸರ್ ಮೆಟ್ಲ, ಇಲ್ಲೇ ಐತೆ ಬರ್ರಿ.
ಹಾ ಬರ್ರಿ.
ಈ ಕಡೆ ನೋಡಿ ಸರ್, ಸರ್ ಈ ಕಡೆ ನೋಡ್ರಿ. Video is going on.
Video ಚಲ್ ಚಲ್ ಸೇನಾ.
ಹಾಂ ಹತ್ತಿ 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 ಫಾಸ್ಟ್ ಹತ್ತಿ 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 ಹತ್ತಿ
ಇವನೇನು ಒದ್ದಾಡ್ತೀರಲ್ಲಿ
ಹತ್ತ ನಿಧಾನಕತ್ತ. ಯಾಣ ಯಾಣ ಇದು.
ಅಂದ್ರ ನಮಗೆ ಫಿಕ್ಸ್.
ಶಕ್ತಿ ಇಲ್ಲ ಅವನ.
ಸೆಕೆಂಡ್ ಪ್ಲೇಸಿಗೆ ಬಂದ್ವಿ ಯಾಣಕ್ಕೆ. ದೇವಸ್ಥಾನದ ಬಳಿ ಬರ್ತಾ ಇದ್ದೀವಿ. ಇದೆ ನೋಡಿ ಪ್ಲೇಸ್ ಇದೆ. ಸೀಸ್ ಎಕ್ಸೀಸ್ ಶ್ರೀ ಗಂಗಾ ಚಂಡಿಕಾ ಭೈರವೇಶ್ವರ ದೇವಸ್ಥಾನ ಇದೆ ಇಲ್ಲಿ. ದೇವಸ್ಥಾನ ನೋಡಿ. ಭೂಪರಂಪರೆ ತಾಣ ಯಾನ ಗುಹೆಗಳು, under government of Karnataka, sorry under government of India. Bhairaveshwara ಶಿಖರ ಅದು ಶ್ರೀ ಕ್ಷೇತ್ರ ಯಾಣ.
आता गेले बघा.
आता गर्दी गेली. इथनं घे, म्हणजे असं इथनं हे पुढे कोणी गेले का असं? हा, आत काहीच नाही, असंच आहे सगळीकडे.
मला वाटलं महादेवाचं मंदिर वगैरे आहे का म्हटलं.
असेल मे बी.
हा, कारण चप्पल काढायला सांगितलं ना त्यांनी म्हणून.
अरे एकदा जाऊन बघू पुढे, मला वाटतं मंदिर वगैरे असेल.
Side side please.
नहीं जरा यहाँ से हटी जाते.
ఇక్కడిదే ఇక్కడ బాగుంది, ఇది కూడా బాగుంది.
परत दोन तीन जमतील, एक काय अरे मला लिटर.
ಸರ್, ಹೆಂಗೆ ಇದಾಗೈತೆ ಸರ್? ಹೆಂಗೆ ನಾಟೈತೆ?
ಬದಲಾವಣೆ ಆಗುವಾಗ ಅಲ್ಲಿ ಎಷ್ಟು ತಗ್ಗೈತಂದ್ರೆ ಸುಮಾರು ಇದ್ರಷ್ಟು ಇಲ್ಲಿಂದ ಅಲ್ಲಿ ಕೆಳಗಡೆವರೆಗೆ ಎಷ್ಟು ತಗ್ಗೈತೆ, ನೀರಿನಾಗ ಇಲ್ಲ.
ನೀರಿಲ್ಲೇನ್ರಿ?
ಸಣ್ಣ ರೀತಿ ಅವ ಅವಾಗ. ಒಂದೊಂದು ಗಿಡ ಅಲ್ಲಲ್ಲಿ ಬೆಳೆದ ಹೆಂಗ ಒಣಗಿಬಿಟ್ಟಾವ. ಬೇರು ಹೋಗಿ ನೆಲ ಟಚ್ ಆಯ್ತು ಅಂದ್ರೆ ಆಯ್ತು, ಒಣಗಿಬಿಡುತ್ತೆ.
ಕೆಂಪು ಹಣ್ಣು ಐತಲ್ರಿ, ಐವತ್ತು ರೂಪಾಯಿ ಒಂದಂತ.
ಎಲ್ಲಿ?
ಅಲ್ಲಿ.
ಏನು?
ಕಲ್ಲಂಗಡಿ ಪೀಸ್ ಇಪ್ಪತ್ತು ರೂಪಾಯಿ.
ಜಂಪ್ ರೀ.
ನಿಧಾನಲ್ಲಿ ನಾನು.